ನಾನು ಇವತ್ತು ಟ್ರ್ಯಾಕಲ್ಲಿ ಭಾಷಣ ಮಾಡಲ್ಲ ಅಂತ ಯಾಕೋ ಅನ್ನಿಸ್ತಾ ಇದೆ ನನಗೆ. ಏಕೆಂದರೆ ಈಗಾಗಿರೋ ಭಾಷಣಗಳು ಯಾವ ದಿಕ್ಕಲ್ಲಿ ಹೋಗ್ತಿದೆ, ನಾನು ಯಾವ ದಿಕ್ಕು ಹಿಡಿಬೇಕು ಅಂತ ಆಗಿಂದ ಭಾಳ ಯೋಚನೆ ಮಾಡಿದೆ. ದುರದೃಷ್ಟವಶಾತ್ ನನಗೆ ಆ ದಿಕ್ಕು ಸಿಕ್ಕಿಲ್ಲ. ಹಾಗಾಗಿ ಇವತ್ತು ನನ್ನ ಮಾತಿಗೆ ಅಷ್ಟೊಂದು ಮಹತ್ವನ ತಾವ್ಯಾರು ಕೊಡಬಾರ್ದು ಅಂತ ನಾನೇ ಕೇಳ್ಕೊಂಬಿಡ್ತೀನಿ. ಬಂಧುಗಳೇ, ಒಂದು ಮಾತು ಹೇಳ್ತೀನಿ, ಬದುಕು ನಂಬಿಕೆ ಮೇಲೆ ನಿಂತಿದೆ. ನಾವು ಏನು ನಂಬ್ತೀವಿ, ಯಾರನ್ನು ನಂಬ್ತೀವಿ, ಯಾರು ನಮ್ಮನ್ನು ನಂಬಿಸ್ತಾರೆ, ಅದು ಬಹಳ ಶ್ರೇಷ್ಠವಾದಂಥ ವಸ್ತು. ಅದನ್ನು ನಂಬಿಕೊಂಡು, ಅದರಲ್ಲೂ ನಾವು ಭಾರತೀಯರು ನಂಬಿಕೆ ಆಧಾರದ ಮೇಲೆ ಜೀವನ ನಡ್ಕೊಂಡು ಹೋಗ್ತಾ ಇದ್ದೀವಿ. ಶಬ್ದ ಪ್ರಮಾಣ ಅಂತ ನಾವು ಕರಿತೀವಿ. ತಾಯಿ ಯಾರನ್ನು ತೋರಿಸಿ ತಂದೆ ಅಂದಿರ್ತಾರೆ, ಅವ್ರನ್ನ ಅಪ್ಪ ಅಂದಿರ್ತೀವಿ, ಅಣ್ಣ ಅಂದವ್ರನ್ನ ಅಣ್ಣ ಅಂದಿರ್ತೀವಿ. ಅಲ್ಲಿಂದನೂ ಬೇರೆದನ್ನ ನಂಬ್ಕೊಂಬರ್ತೀವಿ. ಹಾಗಾಗಿ ಹೇಳೋರು, ನಮ್ಮನ್ನು ನಡೆಸ್ಕೊಳೋರು ನಮಗೆ ಬದುಕಲ್ಲಿ ಭಾಳ ಶ್ರೇಷ್ಠರಾಗ್ತಾರೆ. ಅವರೆಲ್ಲಾದರೂ ಟೊಳ್ಳಾದರೆ, ಅವರೇನಾದ್ರು ನಮ್ಮನ್ನು ದಾರಿ ತಪ್ಪಿಸಿದ್ರೆ ಇಡೀ ನಮ್ಮ ಬದುಕೇನೆ ಯಾವುದೋ ದಿಕ್ಕಲ್ಲಿ ಹೋಗ್ಬಿಟ್ಟು ನಾವು ಅರ್ಥಹೀನ ನಮ್ಮ ಬದುಕನ್ನು ಬದುಕಬೇಕಾಗತ್ತೆ. ಹಾಗಾಗಿ ನಾವು ನಮ್ಮ ಜೀವನ ರೂಢಿಸ್ಕೋಬೇಕಾದ್ರೆ ನಾವೇನು ಮಾಡಬೇಕು? ಹೇಳೋದೆಲ್ಲ ಸತ್ಯ ಅಂತ ತಿಳ್ಕೊಬಾರ್ದು, ಬರೆಯೋದೆಲ್ಲ ಸತ್ಯ ಅಂತ ತಿಳ್ಕೊಬಾರ್ದು, ನೋಡೋದು ಎಲ್ಲ ಸತ್ಯ ಅಂತ ತಿಳ್ಕೊಬಾರ್ದು. ಕಂಡದ್ದನ್ನು ಪ್ರತ್ಯಕ್ಷವಾಗಿ ಕಂಡರು ಪರೀಕ್ಷಿಸಿ ನೋಡು ಅಂಥೇಳಿ ಒಂದು ಮಾತನ್ನು ನಾವು ಹೇಳ್ಕೊಂಬಂದಿದ್ದೀವಿ. ಪರೀಕ್ಷಿಸಿ ನೋಡುವಂಥ ಕೆಲಸನ ನಾವು ಕಲ್ತ್ಕೋಬೇಕು. ಆಗ ಏನಾಗುತ್ತೆ, ಏನಾದರೂ ಇದು ನಿಜನಾ ಸುಳ್ಳ ಅಂತೇಳಿ ಪ್ರಶ್ನೆ ಮಾಡ್ಕೊಳೋ ಸ್ಥಿತಿಗೆ ನಾವು ಬಂದರೆ ನಾವು ಒಳ್ಳೆಯದನ್ನು ಆರಿಸ್ಕೊಳೋದು, ಸತ್ಯನ ಆರಿಸ್ಕೊಳೋದು, ಬೇನ ಅಸಡ್ಡೆ ಆದದ್ದನ್ನು ಬೇಕಿಲ್ದದ್ದನ್ನು ಆಚೆ ಇಡೋ ಸ್ಥಿತಿಗೆ ನಾವು ಬರ್ಬೋದು. ನಾವು ಯಾರನ್ನು ದೂರ್ತಾ ನಿಂತ್ಕೊಳೋಕೆ ಆಗೋಲ್ಲ. ಮಾಧ್ಯಮದವ್ರು ನಮ್ಮನ್ನು ದೂರೋದು, ನಾವು ಮಾಧ್ಯಮದವ್ರು ದೂರೋದು, ಅವ್ರು ಸರಿಗಿಲ್ಲ ಇವ್ರು ಸರಿಗಿಲ್ಲ, ಈ ಜಿಜ್ಞಾಸೆಗಳಿಗೆ ನಾವೇ ಉತ್ತರ ಕಂಡು ಹಿಡ್ಕೋಬೇಕಾಗತ್ತೆ. ಯಾಕೆಂದರೆ ನಮಗೆ ಗೊತ್ತು, ಇವತ್ತು ಎಲ್ಲರೂ ಬಹುಶಃ ಈ ದೇಶದ ದೊಡ್ಡ ಸಮಸ್ಯೆ ಒಂದು ಈಗೋ, ಇನ್ನೊಂದು ನಾನ್ ಇನ್ವಾಲ್ವ್ಮೆಂಟ್. ಒಂದು ನಾನು ಅನ್ನೋದು, ಇನ್ನೊಂದು ನನಗೇನಾಗಬೇಕು ಅನ್ನೋ ಎರಡು ಧೋರಣೆನೇ ಈ ದೇಶದ ದೊಡ್ಡ ಸಮಸ್ಯೆ. ಈ ಸಮಸ್ಯೆಗೆ ಪರಿಹಾರನ ನಾವು ಕಂಡುಹಿಡಿಯೋಕ್ಕೆ ಸಾಧ್ಯ ಆಗಲಿಲ್ಲ. ಆ ಸಮಸ್ಯೆ ಇದ್ದಾಗ ಬಹುಶಃ ಮಾಧ್ಯಮ ಅಂದರೆ ಸೂಲಿಬೆಲೆಯವ್ರ ಮಾತನ್ನು ನಾನು ಒಪ್ತೀನಿ. ಮೊದಲನೇ ಮಾತಿಂದ, ಮೊದಲನೇ ಸಂದೇಶದಿಂದ, ಮೊದಲನೇ ವರ್ತನೆಯಿಂದ ಆರಂಭ ಆಗೋ ಕೃತಿ ಬಿಟ್ಟರೆ ಪ್ರಿಂಟ್ ಮಾಧ್ಯಮ, ಎಲೆಕ್ಟ್ರಾನಿಕ್ ಮಾಧ್ಯಮ, ಸಿನಿಮಾ ಮಾಧ್ಯಮ ಅಂತೇಳಿ ನಾವು ವಿಂಗಡಣೆ ಮಾಡ್ಕೊಂಬರೋಕ್ಕಾಗಲ್ಲ. ಆದರೆ ಇವೆಲ್ಲ ನಮ್ಮನ್ನು ಮೋಲ್ಡ್ ಮಾಡಬೇಕಾದಂಥ ವಸ್ತುಗಳು. ಒಬ್ಬ ಮನುಷ್ಯನನ್ನು ಒಂದು ಒಂದು ರಚನೆ ಮಾಡಬೇಕಾದ್ರೆ, ಒಂದು ರೂಪ ಕೊಡಬೇಕಾದ್ರೆ ಅನೇಕ ಶಕ್ತಿಗಳು ಅವನ ಸುತ್ತ ಇರಬೇಕಾಗತ್ತೆ, ಅನೇಕ ಶಕ್ತಿಗಳು ಅವನನ್ನು ಮೌಲ್ಡ್ ಮಾಡಬೇಕಾಗತ್ತೆ. ಈ ಸ್ಥಿತಿನಲ್ಲಿ ಮಾಧ್ಯಮ ಕೂಡ ಶ್ರೇಷ್ಠ ಅಂತ ತಿಳ್ಕೊಂಡ್ರವ್ರು ನಾವು. ಮಾಧ್ಯಮದವರು ನಮ್ಮನ್ನೆಲ್ಲರ ಮೋಲ್ಡ್ ಮಾಡಬೇಕು. ಮೋಲ್ಡ್ ಮಾಡಬೇಕಂದ್ರೆ ಏನು ಮಾಡಬೇಕು? ಅವರು ಸತ್ಯ ಹಾಕಬೇಕು, ಅವರು ನಿಷ್ಪಕ್ಷಪಾತವಾಗಿರಬೇಕು, ಅವರು ಈ ಸಮಾಜದ ಆಗುಹೋಗುಗಳ ಕಡೆ ಹೆಚ್ಚು ಗಮನ ಕೊಟ್ಟು ಹೇಗಾರು ಮಾಡಿ ಪಾಸಿಟಿವ್ ಎನರ್ಜಿಯನ್ನು ಜನಗಳಲ್ಲಿ ಬರಲಿ ಅಂತ ಸ್ಥಿತಿನ ನಿರ್ಮಾಣ ಮಾಡಬೇಕು. ದುರದೃಷ್ಟವಶಾತ್ ಇವತ್ತು ಬಹುತೇಕ ನಾವೆಲ್ಲ ನೋಡ್ತಿರೋದು ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗ್ತಾ ಇದೆ. ನಾವು ಯಾರನ್ನಾರ ನೋಡಿದ್ರೆ ನಾವು ಯಾರನ್ನೋ ನಾಯಕರು ಅಂದ್ಕೊಂಡಿರ್ತೀವಿ. ಮಾಧ್ಯಮ ಮಾಡೋ ಮೊದಲನೇ ಕೆಲಸ ಅವರನ್ನು ಟೊಳ್ಳು ಮಾಡೋದು. ನಾವು ಯಾರನ್ನೋ ದೊಡ್ಡ ಸ್ವಾಮಿಗಳು ಅಂದ್ಕೊಂಡಿರ್ತೀವಿ, ಮಾಧ್ಯಮದವ್ರಿಗೆ ಚಟ ಅವ್ರನ್ನೆಲ್ಲಾರ ಟೊಳ್ಳು ಮಾಡಬೇಕು, ಅವರಂಥವ್ರಲ್ಲ ಅಂತ ನಿರೂಪಣೆ ಮಾಡಬೇಕು. ಈ ದೇಶದ ಬಗ್ಗೆ ನಾವು ಯಥೇಚ್ಛವಾದ ಗೌರವ ಇಟ್ಕೊಂಡಿರ್ತೀವಿ, ಎಲ್ಲೋ ಒಂದು ಕಡೆ ಅದನ್ನ ನಿಲ್ದಂಗೆ ಮಾಡಿಸೋದು, ಅದನ್ನೇನಾದ್ರು ಮಾಡಿ ಹೇಗೋ ಒಂದು ನೀವು ನೋಡಿದ್ದೀರಾ ಇತ್ತೀಚಿನ ದಿನಗಳಲ್ಲಿ ಆಗ್ತಿರೋ ಚರ್ಚೆಗಳು ನೋಡಿದ್ರೆ ನಾವೆಲ್ಲ ಅಸಹ್ಯ ಪಟ್ಕೋಬೇಕಾಗತ್ತೆ. ದೇಶ ಪ್ರಜ್ಞೆ ಇಲ್ಲ, ಭಾವನೆ ಇಲ್ಲ, ಬಾಂಧವ್ಯ ಇಲ್ಲ, ಸಂಬಂಧ ಇಲ್ಲ. ನನ್ನ ಇಷ್ಟಕ್ಕೆ, ನನ್ನ ಪ್ರತಿಷ್ಠೆಗೆ ನಾನೇ ನಾನು ಅಂತ ತಿಳ್ಕೊಂಡು ಆಡ್ತಿರೋ ಮಾತುಗಳು ವೈಭವೀಕರಣ ಆಗ್ಬಿಟ್ಟು ಇವತ್ತು ವಿಜೃಂಭಿಸ್ತಾ ಇದೆ. ಇವತ್ತು ಪ್ರಪಂಚದಲ್ಲಿ ಸುಳ್ಳನ್ನೇ ಹೇಳಿ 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 ಹತ್ತು ಸಲ ಅಥವಾ ನೂರು ಸಲ ಸುಳ್ಳು ಹೇಳಿ ಅದನ್ನು ಸತ್ಯ ಅನ್ಸೋ ಕೆಲಸ ನಮ್ಗಳ ಎದುರಿಗೆ ಆಗ್ತಾ ಇದೆ. ಎಷ್ಟು ಸಲ ಕೇಳ್ತೀರಿ, ಕೊನೆಗೆ ನಾವು ಅದು ಸತ್ಯ ಇರ್ಬೋದೇನೋ ಕೇಳಿದ್ದೇ ಕೇಳಿ ಕೇಳಿದ್ದೇ ಕೇಳ್ತಾ ಹೋದಾಗ ಆ ಸತ್ಯ ಅನ್ನೋ ಕೆಲಸ ಏನು ನಮ್ಮ ಮುಂದೆ ಮಾಡಿಸ್ತಾ ಇದ್ದಾರೆ, ಇದರಿಂದ ಯಾರಿಗೂ ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸಿಲ್ಲ. ನಾವು ಎಲ್ಲದನ್ನೂ ಟೀಕೆ ಮಾಡಲಿಕ್ಕೆ, ಎಲ್ಲದನ್ನೂ ಕ್ರಿಟಿಸೈಸ್ ಮಾಡಲಿಕ್ಕೆ ನಾವು ಈ ಈ ದೇಶದಲ್ಲಿ ಮಾಧ್ಯಮಗಳಾಗಲಿ ರಾಜಕಾರಣಿಗಳಾಗಲಿ ಉಳುಕಬಾರ್ದು ಅಂತ ಹೇಳ್ತಾ ಒಂದು ಅನಾಲಿಸಿಸ್ ಮಾಡಬೇಕಾಗತ್ತೆ, ಒಂದೇನೋ ಇಂಟ್ರೋಸ್ಪೆಕ್ಷನ್ ಮಾಡ್ಕೋಬೇಕಾಗತ್ತೆ. ನಮ್ಮ ಆತ್ಮಸಾಕ್ಷಿನ ಮೊದಲೇ ನಾವು ಕೇಳ್ಕೋಬೇಕಾಗತ್ತೆ, ಇದು ನಾವು ಮಾಡ್ತಿರೋದು ಸರಿನಾ ತಪ್ಪ, ಯಾರನ್ನು ಒಪ್ಸೋಕೆ ಮಾಡ್ತೀವಿ. ಸೂಲಿಬೆಲೆ ಅವ್ರು ಹೇಳಿರು, we are living we are living for brands not for material ಅಂತ ನಾನು ಹೇಳ್ತೀನಿ. ನಾನು ಭಾಷಣ ಮಾಡುವಾಗ ಹೇಳಿದೆ ಎಲ್ಲೋ ಮೊನ್ನೆ, ನಾವು we are purchasing brands not material. ಯಾಕೆಂದರೆ ನಮಗಿವತ್ತು ಕ್ವಾಲಿಟಿ ಬೇಕೇ ಇಲ್ಲ, ನಮಗೆ ಬೇಕಿರೋದು ಬ್ರ್ಯಾಂಡು. ಔಷಧದಿಂದ ಹಿಡಿದು ಬಟ್ಟೆವರೆಗೆ ಬ್ರ್ಯಾಂಡೆಡ್ ಐಟಮ್ಗೆ ನಾವು ಹಣ ಕೊಡ್ತೀವಿ ಬಿಟ್ಟರೆ ಮಾಲು ಸರ್ಕಲ್ಲಿ ಗುಣಮಟ್ಟ ಏನಿದೆ ಅಂತ ನಾವು ನೋಡಲಿಲ್ಲ. ಎಲ್ಲಾದರೂ ಗುಣಮಟ್ಟ ನೋಡೋ ಒಂದು ಸಣ್ಣ ಕ್ರಿಯೆ ನಾವು ಮಾಡಿದರೆ ಬಹುಶಃ ಈ ಸ್ಥಿತಿ ಬರ್ತಿರ್ಲಿಲ್ಲ. ಸ್ವಾಮೀಜಿಲಿ ಕರೆದು ಸಮಾಜಕ್ಕೂ ಮಾಧ್ಯಮಕ್ಕೂ ಏನು ಬಾಂಧವ್ಯಗಳಿರ್ಬೇಕಾಗಿತ್ತು ಅಂತ ಚರ್ಚೆ ಮಾಡಿಸೋ ಪರಿಸ್ಥಿತಿ ಕೂಡ ಉದ್ಭವ ಆಗ್ತಿರ್ಲಿಲ್ಲ. ಇದನ್ನು ನಾವೆಲ್ಲರ ಬಿಡಬೇಕು. ಬ್ರ್ಯಾಂಡ್ ಶ್ರೇಷ್ಠ ಅಲ್ಲ, ಪ್ರಾಡಕ್ಟ್ ಶ್ರೇಷ್ಠ, ಮೆಟೀರಿಯಲ್ ಶ್ರೇಷ್ಠ. ಅವನಿಗಿರೋ ಗುಣ ಏನು, ಅವನಿಗಿರೋ ಅಂಥ ಯೋಗ್ಯತೆ ಏನು ಅಂತ ಯೋಚನೆ ಮಾಡೋದು ಶ್ರೇಷ್ಠ ಬಿಟ್ಟರೆ ಅವನು ಯಾರ ಮಗ, ಯಾವ ವಂಶ ನಾವು ನೋಡ್ತೀವಲ್ಲ. ಯಾರು ಸುದ್ದಿ ಮಾತಾಡೋಕೆ ಹೋದರೂ ಅವ್ರ ಅಪ್ಪ ಅಮ್ಮನ ತಗೊಂಡು ನಾವು ಅವನ್ನ ಹೊಗಳ್ತೀವಿ. ಅವನೇನು ಮಾಡ್ದ ಹೇಳಯ್ಯ ಅಷ್ಟು ಸಾಕು ಒಂದು ಹೇಳಲ್ಲ ನಾವು. ಇಂಥವ್ರ ಮಗ, ಇಂಥವ್ರ ಮಗ, ಇಂಥವ್ರ ಮೊಮ್ಮಗ, ಅಲ್ಲಿಗೆ ನಿಂತ್ಕೊಂಡ್ಬಿಡ್ತೀವಿ ನಾವು.
ಇವನ್ ಸುದ್ದಿ ಮಾತಾಡ್ರಪ್ಪ ಅಂದರೆ ನಮಗೆ ಬೇಕಿಲ್ಲ, ನಮಗೆ ಗೊತ್ತೂ ಇರೋಲ್ಲ ಅವನೇನು ಯಾರು ಏನು ಅಂತ. ಅವ್ನು ಹೊಗಳಬೇಕು ಅಂದರೆ ಅವ್ರು ಸತ್ತೋಗಿರೋ ತಂದೆ ತಾಯಿನ ತಗೋತೀವಿ. ನಿಜ, ಸತ್ತೋದವರೆಲ್ಲ ಒಳ್ಳೆಯವರೇ, ಸತ್ತೋದವ್ರು ಯಾರು ಕೆಟ್ಟರಾಗಿರೋಕ್ಕಾಗಲ್ಲ. ಆದರೆ ನಾವು ಆಯ್ಕೆ ಮಾಡಬೇಕಾದ ಯಾರನ್ನ, ಯಾರು ಮಾರ್ಗದರ್ಶಕರಾಗಬಲ್ಲರು, ಯಾರು ಆ ದಾರಿಲಿ ನಡೀತಾ ಇದ್ದಾರೆ, ಯಾರು ಒಳ್ಳೇದು ಮಾಡ್ಲಿಕ್ಕೆ ಒಂದು ಶ್ರಮ ತಗೋತಾವ್ರೆ, ಕನಿಷ್ಠ ಪಕ್ಷ ಪ್ರಯತ್ನ ಮಾಡ್ತಾವ್ರೆ, ಅವ್ರ ಕಡೆ ಸ್ವಲ್ಪ ಮನಸ್ಸು ಮಾಡಿ ನೋಡ್ಬೇಕಾಗತ್ತೆ ನಾವು. ಏನೋ ಈ ಮನುಷ್ಯ ಪರವಾಗಿಲ್ವಾ ಅಂತ. ಅವ್ರು ಒಳ್ಳೆ ದಾರಿಲಿ ಹೋದ್ರೆ ಆ ದಾರಿನಲ್ಲಿ ಅವ್ರನ್ನ ಪ್ರೋತ್ಸಾಹ ಮಾಡೋದು, ಜೊತೆಗೆ ನಮ್ಮ ಕೈಲಾದ್ರೆ ಆ ದಾರಿಲಿ ಅವ್ರ ಜೊತೆ ಸ್ವಲ್ಪ ದೂರ ನಡೆಯೋ ಕೆಲಸನ ಮಾಡಬೇಕಾಗತ್ತೆ. ನಮ್ಮ ದುರದೃಷ್ಟ ನಾವು ಇವತ್ತು ಆ ಸ್ಥಿತಿಲಿ ಇಲ್ಲ. ನಾವೆಲ್ಲ ಸೇರಿ ಮುಂದೋಗೋರ್ನ ಕಾಲಿಡಿದು ಕೆಳಿ ಕೆಳೆಯೋದು ನಿರ್ಮಾಣ ಮಾಡ್ಕೊಂಡಿದ್ವಿ ಬಿಟ್ಟರೆ ಬೆಂತೊಟ್ಟ ಕೆಲಸ ಹೋಗಪ್ಪ ಮುಂದೆ ಅಂತ ಹೇಳಿ ನಾವು ಅವ್ರನ್ನ ಯಾರನ್ನಾರ ಮುಂದಕ್ಕೆ ಕಳಿಸೋ ಕೆಲಸ ಮಾಡಲಿಲ್ಲ. ನನಗೆ ಯಾರೋ ಒಂದು ಸಲ ನಾನು ಕೇಳಿದೆ, ನಾನು ಮಿನಿಸ್ಟರ್ ಆದಾಗ ಕೇಳಿರು, ಕರ್ನಾಟಕಕ್ಕೆ ನಿರಂತರ ಅನ್ಯಾಯ ಆಗುತ್ತೆ ಅಂದರೆ ನಿಮ್ಮ ಭಾವನೆ ಏನು ಅಂದರು. ಆಗ್ಬೇಕಲ್ಲಪ್ಪ, ಇವತ್ತರೆಗೆ ಕರ್ನಾಟಕದಿಂದ ರಾಷ್ಟ್ರ ಮಟ್ಟದ ಒಬ್ಬ ನಾಯಕನ ತಗೊಂಡೋಗಿ ಬೆಳೆಸ್ಬೇಕು ಅನ್ನೋ ಸ್ಥಿತಿನ ನಾವು ತಂದೇ ಇಲ್ವಲ್ಲ. ನಾವೆಲ್ಲ ಎರಡನೇ ಸೀಟಲ್ಲಿ ಕೂತ್ಕೊಂಡು ಎದ್ದು ಬಂದಿರೋದು, ಎರಡನೇ ರೋನಲ್ಲಿ, ಸೀಟಲ್ಲೂ ಅಲ್ಲ. ಹಾಗಿದ್ದಾಗ ನಮ್ಮನ್ನು ಪ್ರತಿನಿಧಿಸೋರು ಯಾರಲ್ಲಿ, ನಮಗೋಸ್ಕರ ಹೋರಾಟ ಮಾಡೋರು ಯಾರು ಅಂತ ಇವತ್ತು ನಾವು ಹೇಳ್ತಾ ಇದ್ದೀವಿ. ಸರ್ಕಾರದವರ ದರ್ಕಾರ ಏನಾಗಿಲ್ಲ, ಸರ್ಕಾರ ಆಳೋ ಮಗ ಬರಲಿ ಎಂದಿದ್ದಾಳೆ ಜಾನಪದದಲ್ಲಿ ಮಾತೆ. ಸರ್ಕಾರ ಆಳೋ ಮಗ ಬರಲಿ ಅಂತ ನಾವು ಅಪೇಕ್ಷೆ ಪಡಬೇಕು, ಆಸೆ ಪಡಬೇಕು. ಯಾರ್ದೋ ದರ್ಕಾರದಲ್ಲಿ ನಾವು ಬದುಕಬೇಕಾಗಿಲ್ಲ. ಸಮಾಜ ಅಂದ್ರೆ ಯಾರ್ರೀ? ನಾವೇ ಸಮಾಜ. Each and every individual constitute the society. ಪ್ರತಿಯೊಬ್ಬ ಮನುಷ್ಯ ಸೇರ್ಕೊಂಡಾಗಿರೋದನ್ನೇ ಸಮಾಜ ಅಂತೀವಿ. ಅದೇನು ಸಜೀವವಾದ ವಸ್ತು ಅಲ್ಲ. ನಾವೆಲ್ಲ ಉಸಿರಾಡೋದ್ರಿಂದ ಸಮಾಜ ಜೀವಂತವಾಗಿದೆ ಅಂತ ಬಿಟ್ಟರೆ ಯಾರು ನೋಡಲಿಲ್ಲ ಸಮಾಜ ಅನ್ನೋ ವಸ್ತುನ. ನಾವು ನಾವೇನು ಮಾಡ್ಬೇಕಾ ಸಮಾಜದೊಳಗೆ? ಭಗವಂತ ನನ್ನ ಕೈಲೇನಾದರೂ ಒಳ್ಳೇದಾದರೆ ಮಾಡ್ಸಪ್ಪ, ಆಗಲಿಲ್ಲ ನನ್ನ ಪಾಡಿಗೆ ನಾನಿರುವಂಥ ಒಂದು ಮನಸ್ಥಿತಿನಾರು ನನಗೆ ಕೊಡಪ್ಪ ಅಂತ ಹೇಳ್ಕೋಬೇಕು. ಮತ್ತು ನಾನು ಇನ್ನೊಬ್ರಿಗೆ ಕೆಟ್ಟದ್ದು ಮಾಡೋದನ್ನ ನಿಷೇಧಿಸಪ್ಪ, ನನಗೆ ಆ ಬುದ್ಧಿ ಬರ್ದಂಗೆ ನೋಡ್ಕೊಳಪ್ಪ ಅಂತ ಕೇಳ್ಕೊಂಡದ್ದು ಒಂದು. ಬೇರೆಯವ್ರು ಯಾರಾದರೂ ಒಳ್ಳೇದು ಮಾಡಿದ್ನ ಸ್ವಲ್ಪ ಮಾತಾಡೋದು, ಅದೇ ಮಾಧ್ಯಮ. ಯಾರಿಗಾರು ಒಳ್ಳೇದು ಮಾತಾಡಿದ್ ಮಾತಾಡ್ತಾ ಹೋದರೆ ಒಳ್ಳೇದು ಬೆಳಿಲಿಕ್ಕಾಗತ್ತೆ. ಆ ಮಾತು ಕೇಳಿದ್ ನಿಮ್ಮ ಮಕ್ಕಳು, ನಿಮ್ಮ ಮನೇಲಿರೋ ಬೇರೆಯವರು ಆ ದಾರಿನಲ್ಲಿ ಏನಾರು ಹೋಗ್ಲಿಕ್ಕೆ ಒಂದು ಕರ್ತವ್ಯ ಆಗುತ್ತೆ. ಸಮಾಜನ ಬೆಳೆಸ್ಬೇಕಂದ್ರೆ ಮಾತಿಂದಲೇ ಬೆಳೆಸ್ಬೇಕಾಗತ್ತೆ. ಮೊದಲು ಹೇಳೋರಲ್ಲ, ಬ ಗರ್ಭಿಣಿಯವರಿದ್ರೆ ಒಳ್ಳೆ ಮಾತಾಡಿ, ಮಗು ಕೂಡ ಕೇಳ್ತಾ ಇರುತ್ತೆ, ಅದು ಆ ದಾರಿನಲ್ಲಿ ಯೋಚನೆ ಮಾಡೋಕ್ಕೆ, ಎಂಬ್ರಿಯೋ ಕೂಡ ಯೋಚನೆ ಮಾಡುತ್ತೆ. ಮಾತು ಬಹಳ ಶ್ರೇಷ್ಠ, ಕೃತಿಗಿಂತ ಶ್ರೇಷ್ಠ ಕೆಲವು ಸಲ ಮಾತು ಅಂತ. ಅದನ್ನೇ ಮಾಧ್ಯಮ ಅಂತ ಕರಿತೀವಿ. ಈಗ ಬಂದಿರೋ ಮಾಧ್ಯಮದವ್ರು ಬಿಡಿ, ಇವ್ರ ಬಗ್ಗೆ ಮಾತಾಡೋದು ಸರಿಯೋ ತಪ್ಪೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ಮನುಷ್ಯರು ಅಂದರೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಒಳ್ಳೇದು ಬರೆಯೋರು ಇರ್ತಾರೆ, ಅವ್ರಿಗೆ ಇಷ್ಟ ಬಂದಿದ್ದು ಬರೆಯೋರು ಇರ್ತಾರೆ. ಆದರೆ ಒಂದೇ ಒಂದು ಮಾತು ನಾನು ಮಾಧ್ಯಮದವ್ರಿಗೆ ಕೇಳೋದು, ಬರೆಯೋದಕ್ಕೆ ಮೊದಲೇ ಯಾರಿಗಾದ್ರೂ ನಂಬ್ಸೋಕ್ ಮೊದಲೇ ತಮ್ಮ ಆತ್ಮಸಾಕ್ಷಿನ ಒಂದ್ಸಲ ಕೇಳ್ಕೊಳ್ಳಿ, ಇದರಿಂದ ಯಾರಿಗ್ ಒಳ್ಳೇದಾಗತ್ತೆ, ಇದರಿಂದ ಏನಾದರೂ ಒಳ್ಳೇದಾಗತ್ತಾ ಅಂತೇಳಿ ಯಾರಿಗಾದ್ರೂ ಒಳ್ಳೇದಾಗೋದಾದ್ರೆ ದಯಮಾಡಿ ಮಾಡಿ. ಯಾರಿಗೂ ಒಳ್ಳೇದಾಗಲ್ಲ ಅನ್ನೋದನ್ನು ಯಾಕೆ ಬಿಂಬಿಸ್ತೀರಿ, ಯಾಕೆ ಚರ್ಚೆ ಮಾಡ್ತೀರಿ, ಯಾಕೆ ವೈಭವಿಸ್ತೀರಿ ಅಂತೇಳಿ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿಜ, ನ್ಯೂಸ್ ಪೇಪರ್ ಇವತ್ತು ನಾವಿವತ್ತೇನಾರ ನಮಗೊಂದು ಒಂದು ಒಂದು ಫೀಲಿಂಗ್ ಇತ್ತು, ಪೇಪರಲ್ಲಿ ಫಸ್ಟ್ ಪೇಜ್ ಇದಿರುತ್ತೆ, ಸೆಕೆಂಡ್ ಪೇಜ್ ಹಿಂಗಿರುತ್ತೆ, ಥರ್ಡ್ ಪೇಜ್ ಹಿಂಗಿರುತ್ತೆ, ಲಾಸ್ಟ್ ಪೇಜ್ ಹಿಂಗಿರುತ್ತೆ. ಏನಿಲ್ಲ, ಇವಾಗ first page, second page, third page ಅಡ್ವರ್ಟೈಸ್ಮೆಂಟೇ ಇರುತ್ತೆ. ನಾವು ಪೇಪರ್ ತೆಗೆದ್ರೆ ಮೂರನೇ ಪೇಜು ನಾಲ್ಕನೇ ಪೇಜಲ್ಲೇ ಓದೋ ಕಾಲಕ್ಕೆ ಬಂದ್ಬಿಟ್ಟಿದ್ದೀವಿ. ಬಹಳ ಮುಖ್ಯ ಮುಖಪುಟ ಅಡ್ವರ್ಟೈಸ್ಮೆಂಟೇ ಮತ್ತು ರಿಯಾಯಿತಿಗಳೇ. ಏನು ಅನ್ಬೇಕು ಇದಕ್ಕೆ ನಾವು? ಏನನ್ಬೇಕು? ಲಂಕೇಶ್ ಅವ್ರು ಮೊದಲೇ ಪೇಪರ್ ತೆಗೆದಾಗ ನಾನು ಅವ್ರ ಜೊತೆಲಿ ಇರ್ತಿದ್ದು ಕೇಳಿದೆ, ಯಾಕೆ ಸರ್ ಬರೀ ನಾಲ್ಕು ಪೇಜ್ ತೆಗೆದ್ರಿ ಅಂತ. ಅವ್ರೊಂದು ಮಾತು ಹೇಳಿದ್ರು ನನಗೆ ಅವತ್ತು, ಹೌದಪ್ಪ, ಎಷ್ಟು ಪೇಜ್ ಒಬ್ಬ ಸಾಧಾರಣ ಮನುಷ್ಯ ಓದ್ಬೋದು, ಒಬ್ಬ ಸಾಧಾರಣ ಮುದ್ರಕ ಅಥವಾ ಪಬ್ಲಿಷರ್ ಎಷ್ಟು ಪೇಜ್ ಪ್ರಿಂಟ್ ಮಾಡ್ಬೋದು ಅಡ್ವರ್ಟೈಸ್ಮೆಂಟ್ ಇಲ್ಲದ್ರೆ? ನಾಲ್ಕು ಪೇಜೇ ನನಗೆ ಶಕ್ತಿ ಇರೋದು. ಆ ನಾಲ್ಕು ಪೇಜಲ್ಲೇ ಒಬ್ಬ ಮನುಷ್ಯನಿಗೆ ಬೇಕಾಗಿರೋ ಅಷ್ಟು ಮಾಹಿತಿ ಜ್ಞಾನನ ಕೊಡ್ಲಿಕ್ಕೆ ಮಾಡೋದು ಒಂದು ದೊಡ್ಡ ಪ್ರಯೋಗ ನಂದು ಅಂತ. ನಾಲ್ಕು ಪೇಜ್ ಓದೋರಿಗೆ ಇಪ್ಪತ್ತು, ಮೂವತ್ತು, ನಲವತ್ತು ಇಷ್ಟು ದಪ್ಪ ಪೇಪರ್ ಹಾಕ್ಬಿಟ್ಟು ಪೇಪರ್ ಓದಲಿಲ್ಲ ಅಂತ ನಾವೇ ನಿರೀಕ್ಷೆ ಮಾಡೋದು ಸರಿಯಾ? ಮತ್ತು ನಮ್ಗೆ ಏನು ಬೇಕು, ವಾಸ್ತವತೆ ಏನು, ಪ್ರಸ್ತುತತೆ ಏನು, ಇವತ್ತಿಗೆ ಏನಾಗಬೇಕು ಏನಾಗಬಾರ್ದು ಖಂಡಿತ ಹೇಳಲ್ಲ. ನಾನು ನಿನ್ನೆ ನೋಡ್ತಿದ್ದೆ, all dead people are good ಅಂತೀವಿ ಇಂಗ್ಲೀಷಲ್ಲಿ, ಸತ್ತೋದವರೆಲ್ಲ ಒಳ್ಳೆ. ಒಂದು ಒಂದು ಮೊಬೈಲಲ್ಲಿ ಯಾರು ಹೇಳ್ದ, ಒಬ್ಬ ಅತ್ಯಂತ ಭ್ರಷ್ಟ ಸದ್ಯ ಸತ್ತ. ಅಜಿತ್ ಪವಾರ್ ಸಾವುಗೆ ಒಂದು ಒಬ್ಬರು ಹಾಕಿದ್ದು, ಅತ್ಯಂತ ಭ್ರಷ್ಟ ಸತ್ತ ಸದ್ಯ. ಇದು ಇದು ನಮ್ಮ ಸಂಸ್ಕೃತಿಯಾಗಿದೆ. ಆ ನಿನ್ನೆ ಯಪ್ಪ ಇವತ್ತು ಹಿಂಗೆ ಬರೀತಾರ, ಅವನು ಭ್ರಷ್ಟನೋ ಕೆಟ್ಟವನೋ ಒಳ್ಳನೋ, is no more, ಅವನಿಲ್ಲ, ಅವನಿಗೆ ಆ ಮಾತು ನಾವು ಬಳಸ್ಬೇಕಾನ್ನೋಷ್ಟು ಸೌಜನ್ಯನೂ ನಮಗೆ ಬರದೆ ಹೋದ್ರೆ ಹೇಗೆ? ಇನ್ನೊಂದು ದೊಡ್ಡ ನ್ಯಾಷನಲ್ ಚಾನೆಲ್ ನೋಡ್ತಿದ್ದೆ, ನೀವು ಎಸ್ ಐ ಆರ್ ಮಾಡ್ತಿರೋದು, ಎಲೆಕ್ಷನ್ ಕಮಿಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಅಂತ. ಅವ್ರ ಅಭಿಪ್ರಾಯನ ಕ್ರೋಢೀಕರಿಸಿ ಐವತ್ತೇಳು ಪರ್ಸೆಂಟು, ಮೂವತ್ತೇಳು ಪರ್ಸೆಂಟು, ಮೂವತ್ತೊಂಬತ್ತು ಪರ್ಸೆಂಟ್ ಹೇಳ್ಕೊಂಬಂದು ಕೊನೆಯಲ್ಲಿ ಹೇಳ್ತಾರೆ ಪರ್ಸೆಂಟೇಜ್ ಆಫ್ ವೋಟಿಂಗ್ ಎಷ್ಟು, ಬಿ ಜೆ ಪಿಯವ್ರು ಹಿಂಗೆ ಓಟ್ ಹಾಕವ್ರೆ, ಇನ್ನೊಂದು ಪಕ್ಷದವ್ರು ಹಿಂಗೆ ಹೇಳ್ತಾ ಇದ್ದಾರೆ ಅಭಿಪ್ರಾಯ. ಇಡೀ ಅಭಿಪ್ರಾಯ ಕೂಡ ಜನಗಳ ಹತ್ರ ನಾವು ಅಭಿಪ್ರಾಯ ಕಲೆಕ್ಟ್ ಮಾಡಿದೀವಿ ಅಂತ ಹೇಳೋರು ರಾಜಕೀಯ ಪಕ್ಷಗಳಿಗೆ ಬಿದ್ದಿರೋ ಮತಗಳ ಶೇಕಡವಾರು ತಗೊಂಡು ಇವತ್ತು ಸು ನಮಗೆ ನೇರವಾಗಿ ಹೇಳೋ ಸ್ಟೇಜ್ ಇವತ್ತು ಬಂದಿದೆ. ಇದನ್ನ ಯಾರಾದ್ರೂ ಅಭಿಪ್ರಾಯ ಅಂತಾರ?
ಇದಕ್ಕೇನಾದರೂ ಮಹತ್ವ ಇದೆ? ಎಲೆಕ್ಷನ್ ಕಮಿಷನ್ ಬಗ್ಗೆ ನಡೆಸೋ ಚರ್ಚೆನ ಇನ್ನೊಂದು ದಿವಸ ಬರುತ್ತೆ. ಸುಪ್ರೀಂ ಕೋರ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಹೈಕೋರ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳ್ತಾರಪ್ಪ. ಶಿಕ್ಷೆಗೊಳಗಾದರೆಲ್ಲ ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಅಯೋಗ್ಯರು ಅಂತಾರೆ, ಒಳ್ಳೇದಾದ ಯಾರೋ ಇಬ್ಬರೋ ಮೂರು ಜನ ಒಳ್ಳೆಯವರು ಅಂತಾರೆ. ಹಾಗಾದ್ರೆ ಅದೇ ನೈಜನ, ಅದೇ ಸತ್ಯನ? ಸಮಾಜ ತಿದ್ದೋ ಕೆಲಸನ ಇದು? ಸಮಾಜಕ್ಕೆ ಏನಾದ್ರು ಸಂದೇಶ ಕಳ್ಸೋ ಕೆಲಸನ? ನಾವು ಎಲ್ಲಿದ್ದೀವಿ, ನಾವೇನಾದ್ರೂ ಇದನ್ನ ಒಳ್ಳೇದು ಮಾಡದೆ ಹೋದ್ರೆ ನಮ್ಮ ವಿದ್ಯೆ ಯಾತಕ್ಕೆ, ನಮಗಿರೋ ಶಕ್ತಿ ಯಾತಕ್ಕೆ, ನಮ್ಮ ಶ್ರಮ ಯಾತಕ್ಕೆ ಅಂತ ಹೇಳಿ ಆಲೋಚನೆ ಮಾಡದೆ ಹೋದ್ರೆ ಸಮಾಜ ಅನ್ನೋ ಪದಕ್ಕೆ ಖಂಡಿತ ಅರ್ಥ ಇಲ್ಲ. ಸಮಾಜದಲ್ಲಿ ನಾವೆಲ್ಲ ಇರ್ತೀವಂದ್ರೆ ಒಳ್ಳೆಯವರು ಇರ್ತೀವಿ, ಕೆಟ್ಟವರು ಇರ್ತೀವಿ, ಶಕ್ತಿ ಇರೋರು ಇರ್ತೀವಿ, ಶಕ್ತಿ ಇಲ್ದವರು ಇರ್ತೀವಿ. ಇದನ್ನೆಲ್ಲ ಒಟ್ಟಿಗೆ ತಗೊಂಡೋಗೋದನ್ನೇ ಧರ್ಮ, ಬದುಕು ಅಂತ ಕಳೆಯೋದು. ಬದುಕಬೇಕು ಅಂದ್ರೆ ಎಲ್ಲರೂ ಕೆಳಸ್ತರದಿಂದ ಹಿಡಿದು ಮೇಲೆ ಅತ್ಯಂತ ಮೇಲಿರೋನವರೆಗೂ ಒಟ್ಟಾಗಿ ಹೋಗುವಂಥ ಒಂದು ಸ್ಥಿತಿ ತರಬೇಕು. ಮತ್ತು ಯಾರಿಗೆ ಯಾರಿಲ್ಲ ಅವ್ರಿಗಾಗವ್ರನ್ನಷ್ಟೇ ದೇವರು ಅನ್ನೋದು. ನನಗೆ ಯಾರಿಲ್ಲ ಕಣಪ್ಪ ಅಂತ ನಾನು ಅಂದ್ಕೊಂಡ್ರೆ ನನಗೆ ಯಾರಾದ್ರೂ ಸಹಾಯ ಮಾಡಿದ್ರೆ ನಾವು ಅವ್ರನ್ನ ದೇವರು ಅಂತೀವಿ. ಕಾಣದೇ ಇರೋ ದೇವ್ರುಗಳೆಲ್ಲ ದೇವರು ಅನ್ನೋಕ್ಕಾಗೋಲ್ಲ. ನನ್ನ ಶ್ರಮಕ್ಕೆ, ನನ್ನ ಕಷ್ಟಕ್ಕಾಗೋರ್ನ ಆ ಸ್ಥಿತಿಯನ್ನು ಎಲ್ಲರ ಸ್ವಲ್ಪ ನಾವು ನಿರ್ಮಾಣ ಮಾಡೋಕ್ಕೊಂದು ಪ್ರಯತ್ನ ಮಾಡಬೇಕು. ಮಾಧ್ಯಮದವರು ದೇಶ ಕಟ್ಟೋ ಕೆಲಸನ ಮಾಡಬೇಕು. ಗೊತ್ತಿದೆ ನಮಗೆ, ಮಹಾತ್ಮ ಗಾಂಧಿಯಿಂದ ಪ್ರೆಸ್ ಆರಂಭ, ಅವರು ಮಾಧ್ಯಮದವರಾಗಿ ಬರೆದವರು. ಅವತ್ತಿನ ಹೋರಾಟಗಳು, ನಾವೆಲ್ಲ ಎಮರ್ಜೆನ್ಸಿನಲ್ಲಿ ಕದ್ದು ಹಾಸ್ಟ್ಲುಗಳಲ್ಲಿ ಮಲಕ್ಕೊಂಡು, ಹೆಣ್ಮಕ್ಳ ಹಾಸ್ಟ್ಲ ಮಲಕ್ಕೊಂಡು ಎಮರ್ಜೆನ್ಸಿಗೆ ವಿರುದ್ಧವಾಗಿ ಪೇಪರ್ ಹಂಚ್ಕೊಂಡು ಬಂದವರು. ಈ ದೇಶ ಎಲ್ಲಾದರೂ ಉಳಿಯುತ್ತೇನಪ್ಪ, ಇದೇನಾದ್ರು ಸ್ವತಂತ್ರ ಮತ್ತೆ ಸ್ಥಾಪನೆ ಆಗತ್ತಾ ಅಂತ. ಅವರ ಗೋಯಂಕ ಅವರು ಖಾಲಿ ಎಡಿಟೋರಿಯಲ್ ಬಿಟ್ಟವರು, ಪೇಜ್ನೇ ಖಾಲಿ ಬಿಟ್ಟವರು, ಪೇಜೇ ಖಾಲಿ ಬಿಟ್ಟರು. ಒಂದು ಒಂದು ಶಾಂತಿಯುತ ಹೋರಾಟನ ಒತ್ತು ತೋರಿಸಿದ್ರು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ. ನಾನೇನು ಬರೆಯಲ್ಲ ಇವತ್ತು, ಸೆನ್ಸಾರ್ಶಿಪ್ ಒಳಗಾಗಿದ್ದೀನಿ ಅಂತ. ಎಂತೆಂಥ ಜರ್ನಲಿಸ್ಟ್ಗಳನ್ನ ನಾವು, ಖುಷ್ವಂತ್ ಸಿಂಗ್ ಜೀವಮಾನ ಎಲ್ಲ ಇಂದಿರಾ ಗಾಂಧಿ ಅವ್ರನ್ನ ಹೊಗಳ್ಕೊಂಬಂದವರು. ಆದರೆ ಒಂದು ದಿವಸ ಬರೆದ್ರು ಅವರು, but how long one can stay on Himalayans. Indira ಗಾಂಧಿನ ತುತ್ತ ತುದಿಗೆ ತಗೊಂಡೋಗಿ ನೆಕ್ಸ್ಟ್ ಲೈನ್ ಬರೀತಾರೆ, but how how long one can stay on Himalayans, ಎಷ್ಟೊತ್ತು ಒಬ್ಬ ಮನುಷ್ಯ ಹಿಮಾಲಯದ ಮೇಲೆ ಇರ್ಬೋದು ಅಂದರು ಅವತ್ತೇ. ಇಂಥ ಜರ್ನಲಿಸ್ಟ್ಗಳೆಲ್ಲ ಇದ್ದಾಗ ಆ ಲೈನಲ್ಲಿ ದಾಟಿನಲ್ಲಿ ನೋಡ್ಕೊಂಡು ಹೋಗ್ತಿರೋರಿಗೆ ಇವತ್ತು ನಿಜವಾಗಿ ಎಲ್ಲೋ ಸ್ವಲ್ಪ ಕಸಿವಿಸಿ ಆಗ್ತಾ ಇದೆ. ಯಾರು ನಂಬೋದು, ಯಾವ ಪೇಪರ್ ಸತ್ಯ, ಯಾವ ಪೇಪರ್ ಅಸತ್ಯ, ಯಾವ ಚಾನಲ್ ಸತ್ಯ, ಯಾವ ಇನ್ಸ್ಟಾಗ್ರಾಮ್ ಸತ್ಯ, ವಾಟ್ಸಪ್ ಗ್ರೂಪ್ ಸತ್ಯ, ಕನ್ಫ್ಯೂಷನ್ ಇದೆ. ನಮ್ಮ ದೇಶದಲ್ಲಿರೋ ಅಮಾಯಕತೆನ, ನಮ್ಮ ದೇಶದಲ್ಲಿರೋ ಮುಗ್ಧತೆನ ಬಹಳ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದೆ ಮಾಧ್ಯಮಗಳು. ನಾವು ಎಚ್ಚರವಂತರಾಗಬೇಕು.
ನಾವೆಲ್ಲರೂ ಎಜುಕೇಟ್ ಮಾಡಬೇಕು. ಅದ್ರಲ್ಲಿ ಬರೋದೆಲ್ಲ ನ್ಯಾ- ಸರಿ ಅಂತ ಭಾವಿಸ್ಕೋಬಾರ್ದು, ಅದ್ರಲ್ಲಿ ಬರೋದೆಲ್ಲ ಪಥ್ಯ ಮಾಡ್ಕೊಳಕ್ಕೆ ಟ್ರೈ ಮಾಡಬಾರ್ದು. ಅಂಥದನ್ನು ನಾವು ದೂರ ಇಡೋಕ್ಕೊಂದು ಟ್ರೈ ಮಾಡಿದ್ರೆ ಸರಿಯಾಗುತ್ತೆ. ಮೊಬೈಲ್ ನೋಡಬೇಡಿ, ಕಂಪ್ಯೂಟರ್ ನೋಡಬೇಡಿ, ಮತ್ತೊಂದನ್ನು ಉಳಿಸ್ ಉಪಯೋಗಿಸ್ಬೇಡಿ ಅಂತ ಹೇಳೋಕ್ಕಾಗಲ್ಲ. ಬೇಕಾದಷ್ಟು ಅನುಕೂಲಗಳು ಇದರಿಂದ ಸೃಷ್ಟಿಯಾಗಿದೆ. ಒಂದು ಕಾಲದಲ್ಲಿ ನಾವು ಚರ್ಚೆ ಮಾಡ್ತಿದ್ದು, ಏನಪ್ಪ ಇದೆಲ್ಲ ಸಾಧ್ಯನಾ, ಇಂಡಿಯಾ ದೇಶದಲ್ಲಿ ಮೊಬೈಲ್ ಸೇಲ್ ಆಗುತ್ತಾ ಅಂತ. ಬಹುಶಃ ಪ್ರಪಂಚದಲ್ಲಿ ನಾವು ದಾಖಲೆ ಬರೆದಿದ್ವಿ ಮೊಬೈಲ್ ಇಟ್ಕೊಂಡಿರೋದ್ರಲ್ಲಿ ದಾಖಲೆ, ಇವತ್ತು ಇಷ್ಟೊಂದು ಬಳಸ್ತೀವ ಅಂತ. ಎರಡನೇದು, ಕಂಪ್ಯೂಟ್ರ್ ಬಂದಾಗ ನಾನೇ ಮಾತಾಡಿದ್ದು, ಏನ್ರಿ ಕಂಪ್ಯೂಟ್ರು, ಯಾರೋ ಡಾಟಾ ಫೀಡ್ ಮಾಡ್ತೀವಿ ವಾಪಸ್ ಕೊಡುತ್ತೆ, ಬಹಳ ಅಂದರೆ ಅನಲೈಸ್ ಮಾಡುತ್ತೆ, ಇಲ್ಲಾಂದರೆ ಕನ್ಸಾಲ್ಡೇಟ್ ಮಾಡಿಕೊಡುತ್ತೆ, ಇದೇನು ದೊಡ್ಡ ಸಾಧನೆ ನಾ ಕಂಪ್ಯೂಟ್ರ್ ಅಂತ ನಾನೇ ಹೌಸಲ್ಲಿ ಮಾತಾಡಿದ್ದೆ. ಆದ್ರೆ ಇವತ್ತು ಎಲ್ಲಿಗೆ ಹೋಗಿದ್ದೀವಿ? ಅವತ್ತು ಮಾತಾಡುವಾಗ ಹೇಳ್ದು ಸ್ವಂತದ್ದು ಏನಾರ ಬರುತ್ತೆ ಅಂದ್ರಿ ಅಂತ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವತ್ತು ಸ್ವಂತದ್ದು ಕೂಡ ಬರುತ್ತೆ. ಈಗ ಅವ್ರು ತಂದ್ರೆ ಅಬೌಟ್ ನಿಲ್ಸಿದ್ರು, ಇದರ ನೆಕ್ಸ್ಟ್ ಅಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸ್ವಂತ ಯೋಚನೆ ಮಾಡೋ ಮಿಷನ್ ಕೂಡ ನಮ್ಮ ಮುಂದೆ ಬರುತ್ತೆ. ಸ್ವಂತ ಯೋಚನೆ ಮಾಡಿ ಕೆಲಸ ಮಾಡುವಂಥ ಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಇವರಿಗೆ ಯಾರೋ ಫೀಡ್ ಮಾಡಿದ್ದು ಕೊಡ್ತಿತ್ತು ಅಂತ ಹೇಳಿದ್ವಿ. ಆ ಸ್ಥಿತಿಗೆ ಬಂದಾಗ ನಾವೆಲ್ಲಿರ್ತೀವಿ ಅಂತ ಸ್ವಲ್ಪ ಯೋಚನೆ ಮಾಡಬೇಕು. ಏನಾಗ್ತೀವಿ ನಾವು? ನೀವು ನೋಡ್ತಿದ್ದೀರಾ, ದಿವಸ ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ ಜನ ಉದ್ಯೋಗಿಗಳನ್ನ ನಾವು ಟರ್ಮಿನೇಟ್ ಮಾಡ್ತಾ ಇದ್ದೀವಿ, ನಾವು ಅವ್ರಿಗೆ ಮನೆ ಕಳಿಸ್ತಾ ಇದ್ದೀವಿ, ನಮ್ಗೆ ಅಗತ್ಯ ಇಲ್ಲ, ಮುಂದೆ ಎಲ್ಲ ಎ I link ಮಾಡ್ಕೋತೀವಿ ಅಂತ ಬರೆಯೋಂಥ ಸ್ಟೇಜ್ ಬರುತ್ತೆ. ಒಂದು ಕಡೆ ನಾಗರಿಕತೆ, ಒಂದು ಕಡೆ ಫೆಸಿಲಿಟಿ, ಇನ್ನೊಂದು ಕಡೆ ದುಬಾರವಾದ ಜೀವನ, ಇನ್ನೊಂದು ಕಡೆ ಉದ್ಯೋಗ ರಹಿತ ಆಗಂಥ ಸ್ಥಿತಿ ನಮ್ಮ ಮುಂದೆ ನಿರ್ಮಾಣ ಆಗುತ್ತೆ. ಆ ಕಾಲದಲ್ಲಿ ನಮ್ಮನ್ನು ಬೆಸಗೆ ಆಗಬೇಕಾದ್ದು, ನಮ್ಮನ್ನು ಬೈಂಡ್ ಮಾಡಬೇಕಾದ್ದು ಮಾಧ್ಯಮಗಳೇ ಅಂತೇಳಿ ನಾನು ಹಾನೆಸ್ಟಾಗಿ ಭಾವಿಸಿದ್ದೀನಿ. ಆ ಕೆಲಸ ಈ ಸಮಾಜದಲ್ಲಿ ಆಗಬೇಕಾಗಿದೆ. ಸಮಾಜ ಏನಾದರೂ ಅಂಕು ಡೊಂಕುಗಳಿದ್ರೆ ತಿದ್ದೋ ಕೆಲಸ ಯಾರಾದರೂ ಮಾಡಬೇಕು. ಎಲ್ಲಾರನ್ನೂ ಸ್ವಾಮಿಗಳು ತಿದ್ದಕ್ಕಾಗಲ್ಲ. ಏನೋ ವರ್ಷಕ್ಕೊಂದ್ಸರಿ ನಿಮ್ಮನ್ನೆಲ್ಲ ಕರೆದು ಹಿಂಗಿರಿ ಹಿಂಗಿರಿ ಅಂತ. ನಾನು ಸೂಲಿಬೆಲೆ ಅವ್ರ ಜೊತೆ ಹೇಳಿದೆ, ಇದರ ಪರಿಣಾಮ ಏನು ಸಾರ್ ಅಂದರು. ನನಗಾಗಲೇ ಕೇಳಿರೋರು, ಇಷ್ಟೊಂದು ಜನ ಹಿಂಗೆ ಕೂತ್ಕೊಂಡು ಕೇಳ್ತಾವ್ರೆ, ಇದ್ರ ಪರಿಣಾಮ ಏನಾಗ್ಬೋದು? ನಮ್ಮವರೆಲ್ಲ ಕ್ಯಾಟ್ಲಿಸ್ಟ್ಗಳಪ್ಪ ಅಂದೆ ನಾನು. ಕ್ಯಾಟ್ಲಿಸ್ಟ್ ಕೇಳ್ತಾರೆ, ಹೋಗ್ತಾರೆ, ಇಲ್ಲಿಗೆ ಮುಗೀತಪ್ಪ. ಮುಂದಿನ ಪರಿಣಾಮ ನಾನು ನಾನಂತೂ ನಿರೀಕ್ಷೆ ಮಾಡಿಲ್ಲ. ಸ್ವಾಮಿಗಳು ಕರೆದವ್ರೆ, ಎದ್ದೋದ್ರೆ ಬೇಜಾರ ಮಾಡ್ಕೋತಾರೆ ಅಂತ ನಾನು ಕೂತಿದ್ದೀನಿ. ಬಹುಶಃ ನಿಮಗೆ ಸ್ವತಂತ್ರ ಇದೆ, ಹೋಗ್ತಾರೆ ಅಂತ. ನೀವು ನೈಂಟಿ ಪರ್ಸೆಂಟ್ ಏನು ನಮ್ಮ ಮಾತು ಕೇಳಕ್ಕೆ ಕೂತಿದ್ದೀರಿ ಅಂತ ನನಗೂ ಅನಿಸಿಲ್ಲ. ಉದ್ದೇರವರೇ ಏನಾರು ಎದ್ರೆ ಏನೋ ಗಂಭೀರವಾದ ಸ್ಥಿತಿ ನಿರ್ಮಾಣ ಆಗುತ್ತೆ ಅಂತೇಳಿ ಕೂತಿದ್ದೀರಾ. ಈ ಮಧ್ಯೆ ಏನಾರೋ ನಿಮ್ದೊಂದು ಸ್ವಲ್ಪ ನಾವು ಆಕರ್ಷಣೆ ಮಾಡ್ಕೊಳ್ಳೋಣ ಅನ್ನೋ ಪ್ರಯತ್ನ ಮಾಡಿದ್ದೀವಿ. ಒಂದೇ ಒಂದು ನಂದು ಒಂದೇ ಒಂದು ಬೇಡಿಕೆ, ಏನನ್ನು ಏನನ್ನು ಪರಾಮರ್ಶಿಸದೆ ನಂಬಬೇಡಿ. ಅಬ್ದುಲ್ ಕಲಾಂ ಸಾಹೇಬರು ಸಾಯುವಾಗ ಒಂದು ಮಾತು ಹೇಳಿದ್ರು, ಕ್ವೆಶ್ಚನ್ ಕ್ವೆಶ್ಚನ್ ಕ್ವೆಶ್ಚನ್, ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಅಂತ. ಆ ಪ್ರಶ್ನೆ ಮಾಡೋ ಮನಸ್ಸನ್ನು ನೀವು ಇಟ್ಕೊಂಡಿದ್ರೆ, ಪ್ರಶ್ನೆ ಮಾಡೋ ಸ್ಥಿತಿಲಿ ನಾವಿದ್ರೆ ಇವೆಲ್ಲವನ್ನು ದಾಟ್ಬೋದು. ಹೇಳೋದೆಲ್ಲ ಸ್ಥಿರ, ಹೇಳೋದೆಲ್ಲ ಸತ್ಯ ಅಂತ ಹೇಳಿ ಹೋಗ್ಬಾರ್ದು. ಮತ್ತೆ ನಮ್ಗೆ ಏನು ಆಗ್ಬೇಕಾಗಿಲ್ಲ, ಅವ್ರು ಏನು ಹೇಳ್ತಾರೋ ಬಿಡ್ತಾರೋ, ನಾವು ತೊಂಬತ್ತು ಎಂಬತ್ತರಷ್ಟು ಜನ ಇದೆಲ್ಲ ಇಲ್ದಲೇ ಕೂಡ ಜೀವನ ಮಾಡ್ಬೋದು. ಏನೋ ಜ್ಞಾನ ಹೆಚ್ಚಿಸ್ಕೋಬೇಕು ಅಂತ ಕೇಳಿ ಅಜ್ಞಾನನ ಬೆಳೆಸ್ಕೊಳೋದ್ಕಿಂತ ನಾವು ಹಾಗೇ ಇದ್ಬಿಡೋಣ ಅಂತ ಹೇಳ್ತಾ ಈ ಬೆಸಿಗೆ ಸ್ವಲ್ಪ ತೀವ್ರವಾಗಿ ಆಗ್ಬೇಕಾಗಿದೆ. ಎಲ್ಲೋ ಒಂದು ಕಡೆ ಒಂದೊಂದು ಸಲ ತಪ್ಪುಗಳು ಎರಡೂ ಕಡೆ ಆಗ್ತಾರೆ. ನಾನು ಕೆ ಎಮ್ ಎಫ್ ಅಧ್ಯಕ್ಷ ಆಗಿದ್ದೆ, ರಾಮಕೃಷ್ಣ ಹೆಗಡೆ ಅವರು ಚೀಫ್ ಮಿನಿಸ್ಟರ್ ಆಗಿದ್ದರು. ಹಾಲಿನ ರೇಟ್ ರೈಸ್ ಮಾಡಿಬಿಟ್ರೆ ಖಾದ್ರಿ ಶಾಮಣ್ಣ ಅವ್ರ ಬಗ್ಗೆ ಭಾಳ ಗೌರವ ನನಗವತ್ತು. ಖಾದ್ರಿ ಶಾಮಣ್ಣ ಎಡಿಟೋರಿಯಲ್ ಬರೆದ್ಬಿಟ್ರು, ಕೆ ಎಮ್ ಎಫ್ ಗದ್ಗೆ ಮೇಲೆ ಒಬ್ಬ ಕಂಸ ಕೂತವನೆ. ನನಗೆ ಕೆ ಎಮ್ ಎಫ್ ಗದ್ದಿಗೆ ಮೇಲೆ ಒಬ್ಬ ಕಂಸ ಕೂತಿದ್ದಾನೆ ಅಂತ. ನನ್ನ ರಾಮಕೃಷ್ಣ ಹೆಗಡೆ ಅವ್ರು ಕರೆಸಿ, ನೋಡ್ರಿ ಶಾಮಣ್ಣ ಅವ್ರ ಹತ್ರ ಹಿಂಗೆಲ್ಲ ಬರೆಸ್ಕೊಂಡಿದ್ದೀರಾ sir, if you don't mind Shamanna ಅವ್ರನ್ನ ಇಲ್ಲಿ ಕರೆಸ್ಬೇಕಲ್ಲ ಅಂದೆ. ಇಲ್ಲ ಇಲ್ಲ, ಅವರೇ ಬರ್ತಾ ಇದ್ದಾರೆ ಮಾತುಕತೆಗೆ, ಹಾಲಿನ ರೇಟ್ ಯಾಕೆ ಜಾಸ್ತಿ ಮಾಡಿರಿ, ಏನು ಶಾಮಣ್ಣ ಅವರೇ ಏನು ತಪ್ಪಾಗಿದೆ ಅಂತ ನಮ್ಮನ್ನು ಕಂಸನ್ ಮಾಡಿ ನೀವೆಲ್ಲ ಕೃಷ್ಣ ಅಂತ ಹೇಳ್ಕೊಂಡು ತಿರುಗಾಡ್ತಿದ್ದೀರಾ ಅಂದೆ. ಏನ್ರಿ ರೊಟ್ಟಿ ಮೇಲೆ ಬ್ರೆಡ್ಡಿ ಮೇಲೆ ಹಾಕೋ ಬೆಣ್ಣೆ ತುಪ್ಪ ಸಿಕ್ದಂಗೆ ಮಾಡ್ಬಿಟ್ರಿ ನೀವು ಅಧ್ಯಕ್ಷರಾಗಿ ಅಲ್ವಾ ಸಾರ್ ಅಂದೆ ನಾನು. ಬಟ್ ಇದೆಲ್ಲ ಯಾಕೆ ಮಾಡಿದ್ದೀನಿ ಸ್ವಲ್ಪ ಗೊತ್ತಾ ಸಾರ್ ಅಂದೆ. ಏನು, ಯಾರೋ ಅಲ್ಲಿ ಹಾಲು ಹಾಕೋನಿಗೆ ರೊಟ್ಟಿ ಸಿಕ್ಲಿ ಅಂತ ಮಾಡಿದ್ದೀನಪ್ಪ ನಾನು. ಅಲ್ಲಿ ಹಾಲು ಹಾಕೋನಿಗೆ ಒಂದು ಸ್ವಲ್ಪ ರೊಟ್ಟಿ ಸಿಗ್ಲಿ ಅಂತ ಮಾಡಿದ್ದೀನಿ ಶಾಮಣ್ಣವ್ರೆ. ರೊಟ್ಟಿ ಸಿಕ್ಕಿದ ಮ್ಯಾಲ ತಾನೇ ನಿಮ್ಮ ತುಪ್ಪ ಬೆಣ್ಣೆ ಹಾಕ್ಕೊಳಕ್ಕಾಗತ್ತೆ, ನಮಗೆ ರೊಟ್ಟಿಲೋ ಮಾರಾಯ. ಹಾಲ್ನ ನಮ್ಮ ಮಕ್ಳು ಕುಡಿದ್ರೆ ದುಡ್ಡು ಜೀವನ ಮಾಡೋದು ಕಷ್ಟ ಅಂತ ನಿಮ್ಗೆ ಹಾಕ್ಬಿಟ್ಟು ಇವತ್ತು ಜೀವನದಲ್ಲಿ ಹಸು ಸಾಕು ಹಾಲು ಕುಡಿದಂಥ ಕುಟುಂಬಗಳು ಒಂದು ಸ್ವಲ್ಪ ರೊಟ್ಟಿ ತಿನ್ಲಿ ಅಂದರೆ ಹಿಂಗೆ ಕಟುವಾಗ ಬರೆಯೋದು. ತಕ್ಷಣ ಹೇಳಿದ್ರು, ಸಾರಿ ಮಾಧುಸ್ವಾಮಿ ಅವರೇ, ನಾನು ತಪ್ಪಾಗಿ ಅರ್ಥೈಸ್ಬಿಟ್ಟೆ ಅಂತ. ಅವಾಗ ಹೇಳಿದೆ ನಾನು, ಒಂದು ಮುಖ ಇಟ್ಕೊಂಡು ಈ ಥರ ಎಲ್ಲ ಬರೀಬಾರ್ದು ಸರ್, ಇದು ಯಾರಿಗೂ ಗೌರವ ಬರೋದಿಲ್ಲ ಅಂತ. ಹಾಗೆ ಏನೋ ಒಂದು ಆ ಕ್ಷಣದ ತೀರ್ಮಾನಗಳನ್ನ ಅಭಿವ್ಯಕ್ತಪಡಿಸ್ಬಿಡ್ತಾರೆ. ನಮಗೆ ಸ್ವಾತಂತ್ರ್ಯ ಇದೆ, ನಾನು ಬರೆಯೋದು ಸರಿ ಅಂತ. ನಾವು ಅದಕ್ಕೆಲ್ಲ ಏನು ಕುಗ್ಗೋಗ್ಬೇಕಾದ ಇಲ್ಲ. ನಮ್ಮ ಮನಸ್ಥೈರ್ಯ, ನಮ್ಮ ತೀರ್ಮಾನಗಳನ್ನ ದೃಢವಾಗಿ ಇಟ್ಕೊಂಡು ಹೋಗೋಣ. ಒಂದು ಕೊನೆಯವರೆಗೆ ತಿಳ್ಕೊಂಡಿರಿ, ಪ್ರಶ್ನೆ ಮಾಡಿರಿ. ಯಾರನ್ನಾರ ಇಲ್ಲಿರೋರ್ನಿಂದ ಹಿಡಿದು ನಿಮ್ಮಿಂದ ನಿಮ್ಮನ್ನೇ ಇಟ್ಕೊಂಡು ಏನಾದ್ರು ಪ್ರಶ್ನೆ ಮಾಡಿ ಒಪ್ಕೊಳೋದನ್ನ ಸ್ವೀಕಾರ ಮಾಡೋದು ಕಲ್ತ್ಕೊಂಡ್ರೆ ನಾವು ಈ ಸುಖಿ ಸಮಾಜ ಅಥವಾ ಆರೋಗ್ಯಕರವಾದ ಸಮಾಜನ ಎಲ್ಲರ ಒಂದು ಅಡಿಪಾಯನ ಶುರು ಮಾಡ್ಬೋದು ಅಂತ ಹೇಳ್ತಾ ಒಳ್ಳೊಳ್ಳೆ ಚರ್ಚೆಗಳನ್ನ ಸ್ವಾಮೀಜಿ ಈ ವೇದಿಕೆಗಳಲ್ಲಿ ಮಾಡಿಸ್ತಾ ಇದ್ದಾರೆ. ಬಹುಶಃ ಎಲ್ಲೋ ಒಂದು ಕಡೆ ನಿಮಗೆ ಜ್ಞಾನ ಅಭಿವೃದ್ಧಿ ಆಗಲಿ ಅಂತ. ನಾನು ನಿನ್ನೆ ಎಲ್ಲೋ ಭಾಷಣ ಮಾಡ್ತಾ ಹೇಳ್ತಿದ್ದೆ, ತೇಜಸ್ವಿ ಅವರು ನಾವು ಚೆನ್ನಾಗಿದ್ದು, ಪೂರ್ಣಚಂದ್ರ ತೇಜಸ್ವಿ ಅವರು ಒಂದು ಪುಸ್ತಕದಲ್ಲಿ ಮುನ್ನುಡಿ ಬರೆದಿದ್ರು.
ನಾನು ಈ ಪುಸ್ತಕ ಬರೆದಿದ್ದೀನಿ ಅಂದ ತಕ್ಷಣಕ್ಕೆ ಇಲ್ಲಿರೋ ಮಾಹಿತಿ ಎಲ್ಲ ನಿಮಗೆಲ್ಲ ಸಿಕ್ಕಲ್ಲ ಅಂತ ಅಲ್ಲ, ನಿಮಗೂ ಇದೆಲ್ಲ ಆನ್ಲೈನಲ್ಲಿ ಇಂಟರ್ನೆಟ್ನಲ್ಲಿ ಲಭ್ಯ ಆಗುತ್ತೆ. ಆದರೂ ನಾನು ಯಾಕೆ ಈ ಶ್ರಮ ತೊಗೊಂಡಿದ್ದೀನಿ ಅಂದರೆ ನಿಮ್ಮ ಶ್ರಮ ಕಡಿಮೆ ಮಾಡೋಕ್ಕೆ. ನನ್ನ ಪುಸ್ತಕ ಓದಿದ್ರೆ ನೀವು ಗಂಟೆಗಟ್ಟಲೆ ಅಲ್ಲಿ ಇಲ್ಲಿ ಹುಡುಕೋ ಶ್ರಮ ತಪ್ಪುತ್ತೆ, ಹಾಗಾಗಿ ಏನಾದ್ರು ನನ್ನಿಂದ ಒಂದು ಸಣ್ಣ ಸಹಾಯ ಆಗಲಿ ಅಂತ ಬರಿತಾ ಇದ್ದೀನಿ ಅಂತ. ಸ್ವಾಮೀಜಿ ಇವತ್ತು ಆ ಕೆಲಸ ಮಾಡ್ತಾವ್ರೆ. ನೀವೆಲ್ಲ ಅನುಭವಿಗಳಾಗಲಿಕ್ಕೆ, ನೀವೆಲ್ಲ ಜ್ಞಾನಿಗಳಾಗಲಿಕ್ಕೆ ಓದೋದು, ನೋಡೋದು, ಪ್ರವಾಸ ಮಾಡೋದು ಎಲ್ಲ ಕಾರಣ ಆಗುತ್ತೆ. ಆದರೆ ಯಾರಿಗ ಅನುಭವ ಆಗಿದೆ ಅವರಿಂದ ಹೇಳ್ಸೋದ್ರಿಂದ ಅಷ್ಟೂ ಶ್ರಮ ಕಡಿಮೆ ಆಗಿ ನೀವೆಲ್ಲರೂ ಸ್ವಲ್ಪ ನಿಮ್ಮ ಜ್ಞಾನದ ಮಟ್ಟನ ಹೆಚ್ಚಿಸ್ಕೋತೀರಿ ಅಂತ ನಿರೀಕ್ಷೆ ಅವ್ರಿಗಿದೆ. ಆ ನಿರೀಕ್ಷೆಗೆ ನಾವೆಲ್ಲ ಶಕ್ತಿ ಆಗೋಣ. ಬರೀ ಕೇಳಿ ಎದ್ದೋಗೋದು ಶ್ರೇಷ್ಠ ಅಂತ ಅಂದ್ಕೋಬಾರ್ದು. ಏನಾದರೂ ಸ್ವಲ್ಪ ಅಡಾಪ್ಟ್ ಮಾಡ್ಕೊಳ್ಳೋಣ. ಏನಾದ್ರು ಮಾತಾಡ್ತಾ ಆಡ್ತಾ ಅವು ಕುಡಿಬೇಡ್ರಿ, ಕುಡಿಸ್ಬೇಡ್ರಿ ಅಂದ್ರು ಭೋಜೇಗೌಡರು. ಕನಿಷ್ಠ ನಾವು ಕುಡಿಯಲ್ಲ ಅಂತೆಲ್ಲರೂ ತೀರ್ಮಾನ ಮಾಡಿದ್ರೆ ಸ್ವಾಮಿಗಳಿಗೊಂದು ಗೌರವ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಕುಡಿಸೋದು ಬಿಡೋದು ನಮ್ಮ ಕೈಲಿಲ್ಲ. ನಾನು ಧೈರ್ಯವಾಗಿ ಹೇಳ್ತೀನಿ, ಇಲ್ಲ ಸ್ವಾಮೀಜಿ ನಾವು ಕುಡಿಯಲ್ಲ. ಹಂಗಾರು ನಾವು ಹೇಳ್ಬೇಕಲ್ರಿ ರಾಜಕೀಯದಾಗಿರೋರು, ನಮಗೆ ಬೇರೆಯವ್ರು ಕುಡಿಯೋ ತಪ್ಸೋಕ್ಕಾಗಲ್ಲ ಬುದ್ಧಿ, ನಾನಂತೂ ಕುಡಿಯಲ್ಲ, ನಿಮಗೆ ಮಾತು ಕೊಟ್ಟು ಹೋಗ್ತೀನಿ ಅಂತ ಹೇಳೋಷ್ಟಾರು ನಾವು ಮಾಡಿಬಿಟ್ರೆ ಅದೊಂದು ಮಠಕ್ಕೆ ಕೊಟ್ಟು ಗೌರವ ಅಂತ. ಯಾಕೆಂದರೆ ಸರಿ, ಮತ್ತೆ ನಾವು ಮುಂದೋಗೋರು ಒಳ್ಳೇದು ಮಾಡಲಿಲ್ಲ, ಒಳ್ಳೇದನ್ನ ನಾವು ಸೂಚಿಸ್ಲಿಲ್ಲ ಅಂದ್ರೆ ಮತ್ತೆ ಯಾರು ಮಾಡೋರು ಯಾರು? ನಿಮಗೆ ಗೊತ್ತೋ ಗೊತ್ತಿಲ್ವೋ, ರಾಜಕೀಯ ನಾಯಕತ್ವ ಅಬ್ಸಲ್ಯೂಟ್ ಲೀಡರ್ಶಿಪ್ಪಲ್ಲಿ ಎಂಡ್ ಆಗ್ತಾ ಇದೆ. ಈ ರಾಜ್ಯದಲ್ಲಿ ರಾಜಕೀಯ ನಾಯಕರನ್ನ ಎಲ್ಲದಕ್ಕೂ ಅವರೇ ನಾಯಕರು ಅಂತ ಸ್ವೀಕಾರ ಮಾಡ್ತಾ ಇದ್ದಾರೆ ಜನ. ಯಾರ್ದಾರ ಮನೆ ನ್ಯಾಯ, ಊರಿನ ನ್ಯಾಯ, ಪಂಚಾಯತ್ಗೆ ಎಲ್ಲ ನಮ್ಮ ಹತ್ರನೇ ಬರೋ ಸ್ಥಿತಿ ನಿರ್ಮಾಣ ಆಗಿದೆ. ನಾವು ಬೇಕಂದಿಲ್ಲ, ಅನಿವಾರ್ಯ. ಒಂದು ಓಟ್ ಹಾಕ್ತಿದ್ದಂಗೆ ಅವ್ರ ಮನಸ್ಸಿನಲ್ಲಿ ಅವನೊಬ್ಬ ಲೀಡ್ರು ಅಂತ ಸ್ಥಿರ ಆಗ್ತಾನೆ. ಲೀಡ್ರ್ ಆದ್ರೆ ನಾವೇ ನಿಂತ್ಕೊಳೋದು, ಹೆಂಡ ಕುಡಿಯೋದು, ನಾವೇ ನಿಂತ್ಕೊಳೋದು, ಬೀದಿನಲ್ಲಿ ಯೂರಿನ್ ಪಾಸ್ ಮಾಡೋದು, ನಾವೇ ನಿಂತ್ಕೊಂಡು ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿ ನಾಯಕರ ಹೆಂಗೆ ನಾನಿನ್ ಹೆಂಗಿರ್ಬೇಕು ಅನ್ನೋ ಸ್ಥಿತಿ ತರೋದು ನಮಗೇನಂತ ಗೌರವ ತೋರೋ ಕೆಲಸ ಅಲ್ಲ ಅಂತ ಹೇಳ್ತಾ ಎಲ್ಲರೂ ಒಂದು ಕಡೆ ಇದೆಲ್ಲ ಮಾರ್ಪಾಟ ಆಗಬೇಕು. ಇದನ್ನು ಬಹಳ ನಾವು ವೈಭವೀಕರಿಸೋದನ್ನ ಬಿಡಬೇಕು ರಾಜಕೀಯದವರು ಅಂತ ಹೇಳಿ ಎಲ್ಲದನ್ನು ನಾವು ಸರಿ ಮಾಡೋಕ್ಕಾಗತ್ತೆ ಅಂತ ತಿಳ್ಕೊಬಾರ್ದು. ಪ್ರಯತ್ನ ಭಾಳ ಶ್ರೇಷ್ಠ. ಪ್ರಯತ್ನ ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ. ಸಣ್ಣ ಪುಟ್ಟ ಪ್ರಯತ್ನಗಳು ಮುಂದಾದರೂ ಆದರೆ ಈ ಕ್ಷೋಭೆಗೆಲ್ಲರ ಒಂಥರ ಉತ್ತರ ಸಿಕ್ಕಬಹುದು. ಇದು ಹೀಗೆ ಇರುತ್ತೆ, ಇದು ಸೈಕಲ್ ರೀ, ಈಗ ಕೆಟ್ಟಿದೆ, ಇನ್ನೊಂದ್ಸಲ ಕೆಳಕ್ಕೆ ಬಂದಾಗ ಸುಧಾರಣೆ ಆಗುತ್ತೆ. ಆ ಸುಧಾರಣೆ ಮಾಡೋ ಕಾಲಕ್ಕೆ ನಾವಿದ್ದೆಲ್ಲರೂ ತಿದ್ದೋ ಕೆಲಸ ಮಾಡಿಬಿಟ್ರೆ ಸುಖಿ ಸಮಾಜ ಆಗುತ್ತೆ. ನನಗೆ ಗೊತ್ತು, ಮೊದಲನೇ ಅವಧಿ ನಿತೀಶ್ ಕುಮಾರ್ ಚೀಫ್ ಮಿನಿಸ್ಟರ್ ಆದಾಗ auto rickshaw driver M L A ಆದರು.
ಆಯ್ತು, ನಾನು ಜೆ ಡಿ ಯುನಲ್ಲಿದ್ದೆ ಅವಾಗ, Karnataka J D U floor leader ಆಗಿದ್ವಿ, ನಾವೆಲ್ಲ ನ್ಯಾಷನಲ್ ಎಕ್ಸಿಕ್ಯೂಟಿವಲ್ಲಿ ಇದ್ವಿ. ಹೆಂಗ್ರಿ ಮಾಡ್ತೀರಿ ಎಲೆಕ್ಷನ್? ಅದಾಯಿತು. ತಕ್ಷಣ ಅವ್ರಿಗೆ ಸ್ವೇರಿಂಗ್ ಇನ್ ಸೆರೆಮನಿನೇ ಮಾಡ್ಲಿಕ್ಕೆ ಬಿಡಲಿಲ್ಲ ಕೇಂದ್ರದವರು, ಅವ್ರಿಗೆ ಪ್ರಮಾಣವಚನ ಸ್ವೀಕಾರ ಮಾಡಲಿಕ್ಕೆ ಬಿಡಲಿಲ್ಲ, ಡಿಸಾಲ್ವ್ ಆಯ್ತು ಹೌಸು. ಈಗೇನು ಮಾಡ್ತಿದ್ದೀರಿ, ಇದ್ದ ಚಿಲ್ಲರೆ ಕಾಸು ಎಲ್ಲ ಎಲೆಕ್ಷನ್ಗೆ ಖರ್ಚಾಗೈತೆ, ಈಗೇನು ಮಾಡಿ ಇದನ್ನೇ ಹೇಳ್ಕೊಂಡು ಜನಗಳ ತಾವ ಹೋಗ್ತೀವಿ ಮಾದು ಅಂದರು. ಇದನ್ನೇ ನೋಡಪ್ಪ, ನೀವು ಗೆಲ್ಸಿರಿ, ನಮ್ಮನ್ನು ರಾಜ್ಯ ಆಳಕ್ಕೆ ಬಿಡಲಿಲ್ಲ, ಏನು ಮಾಡ್ತೀವಿ? ಅವಾಗ ಒಳ್ಳೆ ಅಬ್ಸಲ್ಯೂಟ್ ಮೆಜಾರಿಟಿಲಿ ಗೆದ್ದು ಬಂದರು. ಜನ ನಾವು ತಿಳ್ಕೊಂಡಿರೋವಷ್ಟು ಹಠವಾದಿಗಳು ಕೆಟ್ಟವರಾಗಿರಲ್ಲ, ಎಲ್ಲೋ ಒಂದು ಕಡೆ ನಮ್ಮದೇ ಸ್ವಲ್ಪ ಲೋಪಗಳಿರುತ್ತೆ ಅಂತ ಹೇಳ್ತಾ ತಿದ್ಕೊಳೋ ಕೆಲಸ ಎಲ್ಲ ಕಡೆಯಿಂದ ಆಗಲಿ ಅಂತ ಹೇಳಿ ನಿಮಗೆ ಒಂದು ಮಾತನ್ನು ಹೇಳೋಗ್ತೀನಿ. ಒಂದು ವ್ಯತ್ಯಾಸನ ನೀವು ಬದುಕದು ತಿಳ್ಕೊಬೇಕು, ಚರ್ಚೆ ಮತ್ತು ವಾದ. ಅಸೆಂಬ್ಲಿನಲ್ಲಿ ನಾವು ಚರ್ಚೆ ಅಂತೀವಿ, ಕೋರ್ಟಲ್ಲಿ ವಾದ ಅಂತೀವಿ. ವಾದಿಗಳಾಗಬೇಡಿ, ಚರ್ಚೆಗಿರಿ ನೀವು. ಚರ್ಚೆನಲ್ಲಿ ಕ್ರೀಮ್ ಹಾಲನ್ನು ಕಡ್ದಾಗೆ, ಮೊಸರು ಕಡ್ದಾಗೆ ಬೆಣ್ಣೆ ಬರೋದನ್ನು ನೀವು ಒಪ್ಕೋಬೇಕು, ಎದುರುಗಡೆಯವರು ಒಪ್ಕೋಬೇಕು. ಇಲ್ಲ ಬರೇ ಹಾಲೇ ಕಾಯಿಸಿ ಕುಡಿಯೋದು ಆರ್ಗ್ಯುಮೆಂಟು ಕೋರ್ಟು. ನಾನು ಹೇಳಿದ್ದೇ ನಡಿಬೇಕು ಅನ್ನೋದು ಶ್ರೇಷ್ಠ ಅಲ್ಲ. ನಂದು ಮಾತು ಕೇಳಪ್ಪ, ನಿಂದು ಕೇಳ್ತೀನಿ, ಇವೆರಡರಲ್ಲಿ ಯಾವ್ದು ಒಳ್ಳೇದು ಒಪ್ಕೋತೀನಿ ಅನ್ನೋ ಸ್ಥಿತಿಗೆ ನಾವು ಬಂದರೆ ಒಳ್ಳೆ ಜ್ಞಾನಿಗಳಾಗ್ತೀವಿ ಅಂತ ಹೇಳ್ತಾ ಸ್ವಾಮಿಗಳು ನಮ್ಮನ್ನು ಇವತ್ತು ವರ್ಚುವಲ್ ಆಗಿ ಇಲ್ಲಿ ಕಟ್ ಹಾಕ್ಬಿಟ್ಟವ್ರು. ಆ ಕಡೆಗೆ ಬೋರ್ ಭೋಜೇಗೌಡ್ರನ್ನ, ಈ ಕಡೆಗೆ ನನ್ನ, ಬಹುಶಃ ಇನ್ನೇನಾದ್ರು ಬಿಡುಗಡೆ ಆಗ್ತೇವ ಏನೋ ಅಂತೇಳಿ ನಿರೀಕ್ಷೆ ಮಾಡ್ತಾ ನಿಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.